ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಸ್ನೇಹಿತ ವಿಠಲ್ ಹುಕ್ಕೇರಿ. ಸ್ನೇಹಿತರೆ, ಭೂಮಿಯಲ್ಲಿ ಒಳ್ಳೆಯ ಫಸಲು ಬರಬೇಕೆಂದರೆ ಕೆಲವೊಂದಿಷ್ಟು ರೈತರು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಅವುಗಳಲ್ಲಿ ಮುಖ್ಯವಾದವು ಎಂದರೆ, ಮೊದಲು ಭೂಮಿಯನ್ನು ಹದಗೊಳಿಸಿಕೊಳ್ಳಬೇಕು. ಭೂಮಿ ಮೃದುವಾಗಿದ್ದಷ್ಟು ಒಳ್ಳೆಯ ಫಸಲು ಬರುತ್ತದೆ. ಭೂಮಿಗೆ ಸಾಕಷ್ಟು ಹ್ಯೂಮಸ್ ಇದ್ದರೆ, ಭೂಮಿಯಲ್ಲಿ ಹ್ಯೂಮಸ್ ಅನ್ನುವುದು ಇದ್ದರೆ ಭೂಮಿಯು ಆಟೋಮೆಟಿಕ್ಕಾಗಿ ತನ್ನಿಂದ ತಾನೇ ಬೆಳೆಯಲಿಕ್ಕೆ ಪ್ರಾರಂಭವಾಗುತ್ತದೆ. ಆದ್ದರಿಂದ ಹ್ಯೂಮಸ್ ಎನ್ನುವುದು ಭೂಮಿಗೆ ಬಹಳಷ್ಟು ಮುಖ್ಯವಾಗಿದೆ. ಭೂಮಿಯಲ್ಲಿ ಹ್ಯೂಮಸ್ ಹೆಚ್ಚಾಗಿ ಒಳ್ಳೆಯ ರೀತಿ ಫಸಲು ಬರಬೇಕೆಂದರೆ ಅದಕ್ಕೆ ಸಗಣಿ ಗೊಬ್ಬರ ಅಥವಾ ಇನ್ನಿತರವಾದಂತಹ ಕೃಷಿ ತ್ಯಾಜ್ಯಗಳನ್ನು ಬಳಸುವುದರಿಂದಲೇ ನಮ್ಮ ಭೂಮಿ ಬಹಳಷ್ಟು ಫಲವತ್ತಾಗುತ್ತದೆ. ಅದಕ್ಕಾಗಿ ನಾವು ಭೂಮಿಗೆ ಸಗಣಿ ಗೊಬ್ಬರ ಅಥವಾ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಹಾಕುವುದು ಬಹಳ ಮುಖ್ಯವಾಗಿದೆ. ಇದರ ಜೊತೆಗೆ ನೀರಿನ ನಿರ್ವಹಣೆ ಸಹಿತ ಬಹಳ ಇಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಭೂಮಿಗೆ ನೀರನ್ನು ಹಾಯಿಸುವಾಗ ಬಹಳಷ್ಟು ಎಚ್ಚರಿಕೆಯಿಂದ ಆ ಬೆಳೆಗೆ, ಯಾವ ಬೆಳೆಗೆ ಎಷ್ಟು ನೀರು ಬೇಕು ಎಂಬುದನ್ನು ತಿಳಿದುಕೊಂಡು ನೀರನ್ನು ಹಾಯಿಸುವುದರಿಂದ ಸಹಿತ ನಾವು ಭೂಮಿಯನ್ನು ಒಳ್ಳೆಯ ಫಸಲು ಬರಲಿಕ್ಕೆ ಮುಖ್ಯ ಕಾರಣವಾಗುತ್ತದೆ. ಇನ್ನೊಂದು ಮುಖ್ಯವಾದ ಸಂಗತಿ ಏನು ಎಂದರೆ, ಭೂಮಿಯನ್ನು ಹದ ಮಾಡಿಕೊಳ್ಳುವಾಗ ಭೂಮಿಯನ್ನು ಪೂರ್ತಿಯಾಗಿ ದಂಡೆಯವರೆಗೆ, ಅಂದರೆ ನಮ್ಮ ಬದು ಅಥವಾ ಒಡ್ಡುಗಳು ಇರುತ್ತವೆ, ಆ ಒಡ್ಡುಗಳವರೆಗೆ ಪೂರ್ತಿ ದಂಡೆಯವರೆಗೆ ಭೂಮಿಯನ್ನು ಬೆಳೆ ಮಾಡುವುದು ಬಹಳ ಮುಖ್ಯವಾಗಿದೆ. ಹಾಗೆ ಬೆಳೆ ಮಾಡುವುದರಿಂದ ನಾವು ಆ ದಂಡೆಯವರೆಗೆ ಕಸ ಅಥವಾ ಕೊಳೆ ಕಸಗಳು ಆಗದಂತೆ ನೋಡಿಕೊಳ್ಳುವುದರ ಜೊತೆಗೆ ಒಳ್ಳೆಯ ಫಲವನ್ನು, ಇಳುವರಿಯನ್ನು ಪಡೆಯಲಿಕ್ಕೆ ಸಾಧ್ಯವಾಗುತ್ತದೆ. ಭೂಮಿ ಯಾವಾಗಲೂ ಹಚ್ಚ ಹಸಿರಿನಿಂದ ಕೂಡಿರಬೇಕು ಮತ್ತು ಒಳ್ಳೆಯ ಫಸಲು ಬರಬೇಕೆಂದರೆ ನಮ್ಮ ಜಮೀನಿನ ನಾಲ್ಕು ಕಡೆಗಳಲ್ಲಿ, ಅಂದರೆ ಕೊನೆಯ ದಂಡೆಯವರೆಗೂ ಸಹಿತ ಒಳ್ಳೆಯ ರೀತಿಯಲ್ಲಿ ಬೆಳೆಯನ್ನು ತೆಗೆಯಬೇಕು ಎಂದುಕೊಂಡರೆ ಆ ನಾಲ್ಕು ಕಡೆಯ ದಂಡೆಯವರೆಗೆ ನಾವು ಫಸಲನ್ನು ಪಡೆಯಲು ಆ ದಂಡೆಯಲ್ಲಿ ಒಂದು ಸ್ವಲ್ಪವೂ ಜಾಗ ಬಿಡದೆ ಕೊನೆಯ ತನಕ ಬೆಳೆಯನ್ನು ಬೆಳೆಯುವುದು ಬಹಳ ಮುಖ್ಯವಾಗಿದೆ. ಆ ದಂಡೆಯವರೆಗೆ ಒಳ್ಳೆಯ ಬೀಜಗಳನ್ನು ಹಾಕಿ ನಾವು ಆ ದಂಡೆಯಲ್ಲಿ ಮೊದಲು ಬೆಳೆಯನ್ನು ತೆಗೆಯಲಿಕ್ಕೆ ಕಲಿತುಕೊಂಡಾಗ ಮಾತ್ರ ನಾವು ನಡುವೆ ತನ್ನಿಂದ ತಾನೇ ಬೆಳೆ ಬರುತ್ತದೆ. ದಂಡೆಯ ಹೊಲ ಸ್ವಚ್ಛವಾಗಿರಬೇಕು. ನಾಲ್ಕು ಕಡೆಯ ಹೊಲ ಸ್ವಚ್ಛವಾಗಿದ್ದಾಗ ಮಾತ್ರ ಕಸ ಕುಳೆಗಳು ಬರುವುದಿಲ್ಲ ಮತ್ತು ಬೀಜ ಕಸಗಳು ನಾಟಿಗೆ ಆಗುವುದಿಲ್ಲ. ಮೊದಲು ಆ ನಾಲ್ಕು ಕಡೆಯ ದಂಡೆಗಳಲ್ಲಿ ಒಳ್ಳೆಯ ಫಸಲು ಮತ್ತು ಕಸಗಳು ಇರದಂತೆ ನೋಡಿಕೊಳ್ಳುವುದು ಮತ್ತು ದಂಡೆಯವರೆಗೆ ನೀರನ್ನು ಹಾಯಿಸುವುದು ಬಹಳ ಬಹಳ ಮುಖ್ಯವಾಗಿದೆ. ಬದುವಿನ ನಾಲ್ಕು ದಂಡೆಗಳಲ್ಲಿ, ಹೊಲದ ನಾಲ್ಕು ದಂಡೆಗಳಲ್ಲಿ ಬೆಳೆ ಒಳ್ಳೆಯದಾಗಿದ್ದರೆ ನಮ್ಮಲ್ಲಿ ಒಳ್ಳೆಯ ಫಸಲು ಬಂದೇ ಬರುತ್ತದೆ ಎಂಬುದನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕು. ನಾವು ಬೆಳೆಯನ್ನು ಆರ್ಗ್ಯಾನಿಕ್ಕಾಗಿ ಬೆಳೀಲಿ ಅಥವಾ ರಾಸಾಯನಿಕವಾಗಿಯೇ ಬೆಳೀಲಿ, ಮೊದಲು ನಾವು ನಮ್ಮ ಬೆಳೆಗೆ ಬರ್ತಕ್ಕಂಥ ರೋಗಗಳನ್ನು ಪಟ್ಟಿ ಮಾಡಿಕೊಂಡಿರಬೇಕು. ಜೊತೆಗೆ ಯಾವ ರೋಗ ಯಾವ ವೇಳೆಯಲ್ಲಿ ಬರುತ್ತದೆ ಎಂಬುವ ಮಾಹಿತಿ ನಮಗೆ ಇದ್ದಾಗ ಮಾತ್ರ ಅದಕ್ಕೆ ರೋಗ ಬರುವ ಮುಂಚೆಯೇ ಆ ಬೆಳೆಗೆ ನಾವು ಆ ರೋಗ ಬಾರದಂತಹ ಸ್ಪ್ರೇಗಳನ್ನು, ಔಷಧಿಗಳನ್ನು ಸಿಂಪಡಣೆ ಮಾಡುವುದರಿಂದಲೂ ಸಹಿತ ನಮ್ಮ ಬೆಳೆ ಉತ್ತಮವಾಗಿ ಬರಲಿಕ್ಕೆ ಸಾಧ್ಯವಾಗುತ್ತದೆ. ನಾವು ನಮ್ಮ ಹೊಲದಲ್ಲಿ ಪ್ರತಿದಿನ ಅಥವಾ ವಾರದಲ್ಲಿ 2 ಸಾರಿಯಾದರೂ ಪೂರ್ತಿ ಹೊಲವನ್ನು ವೀಕ್ಷಣೆ ಮಾಡುವುದು ಬಹಳ ಮುಖ್ಯವಾಗಿದೆ. ಅದರಿಂದ ನಮ್ಮ ಬೆಳೆಗೆ ಯಾವ ರೋಗ ಬಂದಿದೆ, ನೀರಿನ ಕೊರತೆಯಾಗಿದೆಯಾ ಅಥವಾ ಇನ್ಯಾವುದೋ ಕೆಲಸವನ್ನು ಮಾಡಿಸಬೇಕಾ, ಕುಳೆ ಕಸಗಳನ್ನು ಕೀಳಿಸಬೇಕಾ ಎನ್ನುವ ಮಾಹಿತಿ ಮತ್ತು ಪೂರ್ತಿ ಬೆಳೆಯ ಹಿಡಿತ ನಮ್ಮ ಕೈಯಲ್ಲಿ ಸಿಗುತ್ತದೆ. ಆಗ ನಾವು ಒಳ್ಳೆಯ ಬೆಳೆಯನ್ನು ತೆಗೆಯಲಿಕ್ಕೆ ಸಾಧ್ಯವಾಗುತ್ತದೆ. ಒಂದು ಸಲ ಭೂಮಿಯನ್ನು ಉಳುಮೆ ಮಾಡಿ ಮತ್ತು ಅದರಿಂದ ನಾವು ಒಳ್ಳೆಯ ಫಸಲನ್ನು ತೆಗೆಯುತ್ತೇವೆ ಅಂದರೆ ಅದು ಖಂಡಿತ ಸಾಧ್ಯವೇ ಇಲ್ಲ. ಪ್ರತಿನಿತ್ಯ ಭೂಮಿಯಲ್ಲಿ ತಿರುಗಾಡುವುದರಿಂದ ಬೆಳೆ ನಮ್ಮ ಜೊತೆ ಮಾತನಾಡುತ್ತದೆ. ಅದಕ್ಕೆ ಯಾವ ಔಷಧಿ, ಯಾವ ಗೊಬ್ಬರ, ಏನು ಕೊರತೆ ಇದೆ, ತೊಂದರೆ ಏನಿದೆ ಎಂಬುದು ತಿಳಿದು ಬರುತ್ತದೆ. ಆದ್ದರಿಂದ ಸ್ನೇಹಿತರೆ, ಮೊದಲು ಭೂಮಿಯನ್ನು ಬಹಳಷ್ಟು ಜಾಗರೂಕತೆಯಿಂದ ಬಳಸಿಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.